ಒಡೆದ ಮನಸ್ಸಲ್ಲಿ ತಾಯಿ ರೇಣುಕಾದೇವಿಯ ದರ್ಶನ ಮುಗಿಸಿದ ಶಾಂತಿ ಹೊರ ಕಟ್ಟೆಯ ಮೇಲೆ ಶಾಂತತೆಯಲ್ಲಿ ಸುಮ್ಮನೆ ಕುಳಿತಿದ್ದಳು. ಕದಡಿದ ಮನಸ್ಸಲ್ಲಿ ನೆಮ್ಮದಿಯಿಲ್ಲ. ಬಾಲ್ಯದ ವೈರಿ ಗಂಡನೆಂದು ಒಪ್ಪಿಕೊಳ್ಳಲು ಮನಸ್ಸು ತಯಾರಿಲ್ಲ. ತಾನು ವೈಧವ್ಯ ಹೊತ್ತ ಕ್ಷಣದಿಂದ ತನ್ನನ್ನು ಹಂಗಿಸಿದವರಲ್ಲಿ ರಾಮ ಮೊದಲನೆಯವ. ಈಗವನೇ ಗಂಡ. ಇದೆಂತಹ ಹಣೆಬರಹ ನಂದು? ಕೈಯಲ್ಲಿ ಹಣ್ಣುಕಾಯಿ ಬುಟ್ಟಿ ಹಿಡಿದು ಯೋಚಿಸುತ್ತ ಕುಳಿತಿದ್ದ ಶಾಂತಿಯನ್ನು ಎಚ್ಚರಿಸಿತು ಬಾಳೆಹಣ್ಣು ಕಸಿಯಲು ಬಂದ ಮಂಗಣ್ಣ. ಅದರತ್ತ ನಿರ್ಭಾವುಕ ನೋಟ ಬೀರಿದ ಶಾಂತಿ ಬುಟ್ಟಿಯಲ್ಲಿದ್ದ ಬಾಳೆಹಣ್ಣು ಪಕ್ಕಕ್ಕಿಟ್ಟಳು. ಕಿಸಕ್ಕನೆ ನಕ್ಕ ಮಂಗ ಹಣ್ಣು ಎತ್ತಿಕೊಂಡು ಕ್ಷಣದಲ್ಲೇ ಮರವೇರಿತು. ಕುಳಿತ ಸ್ಥಾನ ಬಿಟ್ಟು ಮೇಲೆದ್ದು ಶಾಂತಿ ಈಗ ಪುನಃ ಮನೆ ಕಡೆ ಹೋಗುವ ಬಗ್ಗೆ ಯೋಚಿಸತೊಡಗಿದಳು. ಬರುವಾಗ ರಾಮನ ಗಾಡಿಯಲ್ಲಿ ಬಂದವಳು ಈಗ ಅವನಿಲ್ಲ. ಜೊತೆಗೆ ಬರುವುದಿಲ್ಲವೆಂದು ಖಚಿತಪಡಿಸಿಯೇ ಹೋಗಿದ್ದಾನಲ್ಲವೇ? ಜಾಸ್ತಿ ತಲೆಕೆಡಿಸಿಕೊಳ್ಳದೆ ಮನೆ ಕಡೆ ಹೆಜ್ಜೆ ಬೆಳೆಸಿದಳು ಶಾಂತಿ. ಮನೆ ಸನಿಹವಿಲ್ಲವೆಂದು ಚೆನ್ನಾಗಿ ಬಲ್ಲವಳಾದರೂ ರಾಮನಿಗಾಗಿ ಕಾಯುವ ಮನಸ್ಸಿರಲಿಲ್ಲ. ಜೊತೆಗೆ ಅವನು ಬರುವನೆಂಬ ನಂಬಿಕೆಯೂ ಇರಲಿಲ್ಲ. ತನ್ನ ಬಣ್ಣದ ಸೀರೆಯ ನೆರಿಗೆಗಳನ್ನು ಕೊಂಚ ಮೇಲೆತ್ತಿಕೊಂಡು ನಡೆಯುತ್ತಿದ್ದ ಶಾಂತಿ ಅತ್ತಿತ್ತ ನೋಡಲಿಲ್ಲ. ಬಹಳ ದೂರ ಕ್ರಮಿಸಿ ಊರು ಪ್ರವೇಶಿಸಿದಾಗ ತುಸು ದಣಿದು ಬಿಟ್ಟಿತ್ತು ಹುಡುಗಿ. ನಡಿಗೆ ನಿಧಾನಿಸಿದವಳನ್ನು ಕಣ್ಣೆತ್ತಿ ನೋಡಿದರು ಹೊಲದಲ್ಲಿ ಕೆಲಸ ಮಾಡುತ್ತಿದ್ದ ಹೆಂಗಸರು. ನೋಡ್ಬೇ ಯವ್ವಾ, ಅಲ್ಲಿಂದ ಇಲ್ಲಿ ಮಟ ಏನ್ ಆತನ್ನಂಗ ಓಡೋಡಿ ಬಂದಾಕಿ ಈಗ ನಮ್ಮನ್ ನೋಡತ್ಗೆನ ಸೋಗ್ ಮಾಡಕತ್ತಾಳ. ಈಕಿಂದ ಬಂಗಾರದಂತ ರಾಮಣ್ಣನ ಬಾಳು ಹಾಳಾಗೋತು. ಅವಳನ್ನೇ ಕೆಕ್ಕರಿಸಿ ನುಡಿದಾಗ ಬಹಳವೇ ನೋಯಿಸಿದವು ಆ ಮಾತುಗಳು. ದಣಿವು ಮರೆತು ಪುನಃ ನಡಿಗೆ ಹೆಚ್ಚಿಸಿದಳು ಶಾಂತಿ. ಅದನ್ನೂ ಸಹಿಸದ ಹೆಂಗಸರು ಒಳ್ಳೆ ಗಂಡ್ರಗೊಜ್ಜ ಇದ್ದಂಗೈತಿ ಹುಡುಗಿ ಎಂದು ಕೊಂಕಾಡಿದರು. ಬೆಳಿಗ್ಗೆ ಹೋಗಿದ್ದ ಶಾಂತಿ ಮನೆ ತಲುಪಿದಾಗ ಅದಾಗಲೇ ಸಾಯಂಕಾಲ ಸಮೀಪಿಸುವ ಹೊತ್ತು. ಪುನಃ ತಾಯಿ ಮನೆಗೆ ಬಂದ ಶಾಂತಿ ಹಣ್ಣುಕಾಯಿ ಬುಟ್ಟಿಯನ್ನು ಬದಿಗಿಟ್ಟು, ಅಮ್ಮ ನಾನಿಲ್ಲೇ ಇರ್ತೀನಿ, ಆ ಮನೆಗೆ ಹೋಗಲ್ಲ ಎಂದು ಬಿಟ್ಟಳು. ಅದೆಂಗಾಕತಿ ಶಾಂತಿ, ನಿಂಗೀಗ ಲಗ್ನ ಆಗೇತಿ, ನೀ ಆ ಮನ್ಯಾಗಿರೋದ ಸರಿ. ನಮ್ಮ ಬಗ್ಗೆ ತಲೆ ಕೆಡ್ಸ್ಕೆಬ್ಯಾಡ, ಹೋಗ್ ಮಗಳ ಗಂಡನ ಮನೆಗೆ. ಮಗಳನ್ನು ಸಮಾಧಾನಿಸಿದಳು ಸಾವಿತ್ರಿ. ಲಗ್ನ ಲಗ್ನ ಲಗ್ನ, ಯಾಕ ಆ ಹೆಸರಲ್ಲಿ ಎಲ್ರೂ ನಮ್ಮ ಪ್ರಾಣ ತಿಂತೀರಿ? ಈ ಮದ್ವೆ ರಾಮಂಗೂ ಇಷ್ಟ ಇಲ್ಲ, ನನಗೂ ಇಷ್ಟ ಇಲ್ಲ, ಬಿಟ್ಬಿಡ್ರಿ ನಮ್ಮನ್ನ ನಮ್ಮ ಪಾಡಿಗೆ. ಶಾಂತಿಯ ಜೋರಾದ ಧ್ವನಿಗೆ ಹಿತ್ತಲಲ್ಲಿ ಕುಳಿತಿದ್ದ ಬಸಪ್ಪ ಒಳಬಂದಿದ್ದ. ಶಾಂತಿ, ನಿಮ್ಮವ್ವ ಹೇಳೋದು ಸರಿ ಐತಿ, ನೀ ನಿನ್ನ ಗಂಡನ ಮನೆಗಿರ್ಬೇಕು, ನೀ ಹೊಂಡಿಲ್ಲಿಂದ, ಮತ್ತೇನಾರ ಆದ್ರೆ ಕಷ್ಟ ಆಕತಿ. ನಿಧಾನವಾಗಿ ತಿಳಿ ಹೇಳಿದ ತಂದೆಯ ಮೇಲೆ ರೇಗಲಿಲ್ಲ ಶಾಂತಿ. ಇಷ್ಟು ದಿನ ಮಗಳ ಜೀವನ ತನ್ನಿಂದ ಹೀಗಾಯಿತೆಂದು ಕೊರಗುತ್ತಿದ್ದ ತಂದೆ ಮೊದಲ ಬಾರಿ ಮಗಳ ನಿರ್ಧಾರಕ್ಕೆ ವಿರುದ್ಧವಾಗಿದ್ದರು. ಇನ್ನೇನು ಹೇಳಿ ಪ್ರಯೋಜನವಿಲ್ಲವೆಂದರಿತ ಶಾಂತಿ ಸುಮ್ಮನಾದಳು. ನಿನ್ನ ಮಾವ ಮನಿ ಕಡೆ ಬಂದದ್ರು. ಇವತ್ತ ಒಳ್ಳೆ ದಿನ ಐತಂತ ಮುಂದಿನ ಶಾಸ್ತ್ರಕ್ಕ, ಎಲ್ಲ ಸರಿ ಹೊಕ್ಕತಿ. ಮಗಳ ತಲೆ ಸವರಲು ಬಂದ ಕೈಯನ್ನು ಕಿತ್ತೆಸೆದಳು ಶಾಂತಿ.
ನಿಮ್ಗೆಲ್ಲೋ ತಲೆ ಕೆಟ್ಟಿದೆ. ಅವನ ನನ್ನ ಮಧ್ಯೆ ಇರೋ ದ್ವೇಷ ಎಂದೂ ದೂರಾಗಲ್ಲ. ಅವನಿಗೆ ನಾನಂದ್ರೆ ಇಷ್ಟ ಇಲ್ಲ, ನನಗೆ ಅವನಂದ್ರೆ ಇಷ್ಟ ಇಲ್ಲ. ಈ ಹುಚ್ಚು ನಿಲ್ಸಿ ಮೊದ್ಲು. ರೋಸಿ ಹೋದ ಶಾಂತಿ ಹಣ್ಣುಕಾಯಿ ಬುಟ್ಟಿಯೊಂದಿಗೆ ಗಂಡನ ಮನೆ ಪ್ರವೇಶಿಸಿದಳು. ಅಲ್ಲಿ ರಾಮನ ಸುಳಿವಿರಲಿಲ್ಲ. ಬಹುಶಃ ಅವರದು ಪ್ರೇಮವೆಂಬ ದ್ವೇಷ. ಆದರೆ ಯಾರ ಮೇಲೆ ಪ್ರೇಮ, ಯಾರ ಮೇಲೆ ದ್ವೇಷ? ಪ್ರಶ್ನೆಗೆ ಉತ್ತರ ತುಸು ಕಷ್ಟ. ನೆಟ್ಟಗ್ ಒಬ್ರಿಗೊಬ್ರು ಮಕ ಮಕ ನೋಡಂಗಿಲ್ಲ, ಇವುಕ್ ಶಾಸ್ತ್ರ ಬೇರೆ ಮಾಡ್ಬೇಕ? ಈ ರಾಮಣ್ಣ ಮುಂಜೇಲೆ ಹೋದವ ಇನ್ನೂ ಮನಿ ಕಡೆ ಬಂದಿಲ್ಲ. ಅದರ ಚಿಂತಿ ಒಬ್ರಿಗರ ಐತೇನ ನೋಡು. ಗೊಣಗುತ್ತ ಕುಳಿತಿತ್ತು ಮುನಿಯಮ್ಮ. ತನಗೂ ಅದಕ್ಕೂ ಸಂಬಂಧವೇ ಇಲ್ಲವೆಂಬಂತೆ ಚಾಪೆ ಕೈಲಿಹಿಡಿದು ಮಲಗಲು ಜಾಗ ಹುಡುಕುತ್ತಿದ್ದ ಶಾಂತಿ ನಡುಮನೆಯ ಇನ್ನೊಂದು ಮೂಲೆಗೆ ಚಾಪೆ ಎಸೆದಳು. ಲೇಯ್ ಬಿದ್ರಕಟ್ಟಿಗೆಂತಳೆ, ಹೋಗಿ ತಿಂದಿಟ್ಟ ತಾಟು ಮುಸುರಿ ತೊಳೆದ್ ಬಾ. ನಿನ್ನೇನ್ ಇಲ್ಲಿ ಚಂದ ನೋಡಕ್ ತಂದರೇನು ಇಲ್ಲಿಗೆ? ಬಂದ್ಲಾಲ ಬಿದ್ಕನಕ ಎಂದರು ಮುನಿಯಮ್ಮ ಬಾಯಲ್ಲಿ ಎಲೆ ಅಡಿಕೆ ಇಟ್ಟುಕೊಳ್ಳುತ್ತ. ಏನೊಂದೂ ಮಾತನಾಡದ ಶಾಂತಿ ಅಡುಗೆ ಮನೆ ಹೊಕ್ಕು ಆ ರಾತ್ರಿಯಲ್ಲಿ ರಾಶಿ ಪಾತ್ರೆಗಳನ್ನು ಹೊರ ತೊಳೆದು ಅಡುಗೆ ಮನೆ ಕ್ಲೀನ್ ಮಾಡುವ ಹೊತ್ತಿಗೆ ಬಂದಿದ್ದರು ನಾಗಪ್ಪ. ಅವ್ವ ಶಾಂತಿ, ಈಟೊತ್ತಾಗ ಇಲ್ಲೇನ್ ಮಾಡಕತ್ತಿ? ನಡಿ ಕೋಣೆ ಒಳ್ಯಾಕ. ಈ ಮನ್ಯಾಗಿರೋ ಹೆಂಗಸ್ರೆಲ್ಲ ಸತ್ತಾರೇನ್? ನಡಿ ನೀ ಒಳ್ಯಾಕ. ರಾಮ್ ಎಲ್ಲೋಗ್ಯಾನ? ಪ್ರಶ್ನಿಸುತ್ತಲೇ ಸೊಸೆಯ ಕೈಲಿದ್ದ ಕೆಲಸ ಬಿಡಿಸಲು ಬಂದಾಗ ಅದಾಗಲೇ ಕೆಲಸ ಮುಗಿಸಿದ್ದಳು ಶಾಂತಿ. ನಂಗೊತ್ತಿಲ್ಲ ಮಾವ ಚುಟುಕಾಗಿ ಉತ್ತರಿಸಿ ಸುಮ್ಮನೆ ನಿಂತವಳಿಗೆ, ಆತಾತು, ನೀ ಅವನ ಕೋಣೆ ಒಳಗೆ ನಡಿ, ನಾ ಅದೆಲ್ಲಿ ಹೋಗ್ಯಾನಂತ ನೋಡ್ಕ್ಯಂಡ್ ಬರ್ತನಿ. ಬಡ್ಡಿ ಮಗ ಇನ್ನೂ ಬುದ್ಧಿ ಕಲ್ತಿಲ್ಲ ಎಂದು ಹೊರ ಹೆಜ್ಜೆ ಇಡುತ್ತಲೇ ಅಂಗಳಕ್ಕೆ ಬಂದಿತ್ತು ರಾಮನ ಬೈಕ್. ಎಲ್ಲಿಗೋಗಿದ್ದೆ ಇಟ್ಟೊತ್ತು? ಗದರುತ್ತ ಬಳಿ ಬಂದ ತಂದೆಯನ್ನೊಮ್ಮೆ ಓರೆ ಕಣ್ಣಲ್ಲಿ ನೋಡಿದ ರಾಮ. ನಾಳೆ ಹೊಲ ರಂಟಿ ಹೊಡೆಯೋದಿತ್ತಲ್ಲ, ಅದ್ನ ಮಾತಾಡಕ್ ಹೋಗಿದ್ದೆ. ನಾನೇನು ಊರ್ ಮೇಲೆ ಅಡ್ಡಾಡಕ್ ಹೋಗಿಲ್ಲ. ಮುಖ ಊದಿಸಿಕೊಂಡೇ ತನ್ನ ಕೋಣೆಗೆ ನಡೆದ. ಮನೆಯೊಂದು ಸ್ಮಶಾನದಂತೆ ಮೌನವಾಗಿರುವಾಗ ನಾಗಪ್ಪನಾದರೂ ಏನು ಮಾಡುತ್ತಾರೆ? ರಾಮನಿಗೆ ಮಾತ್ರವಲ್ಲ, ಮನೆಯ ಹೆಂಗಸರಿಗೂ ಸಹ ಈ ಮದುವೆ ಇಷ್ಟವಿಲ್ಲವೆಂಬುದು ತಿಳಿದ ಸತ್ಯವಲ್ಲವೇ? ಅತ್ತ ಕೋಣೆ ತಲುಪಿದ ರಾಮ ಬಟ್ಟೆ ಬದಲಿಸಿ ಲುಂಗಿ ತೊಡುತ್ತಲೇ ಹಿತ್ತಲಿಗೆ ಹೋಗಿದ್ದ ಶಾಂತಿ ಸೆರಗಿಗೆ ಕೈ ಒರೆಸಿಕೊಳ್ಳುತ್ತ ಕೋಣೆ ಪ್ರವೇಶಿಸಿದಳು. ಅವಳನ್ನು ನೋಡಿದ ರಾಮ ಲುಂಗಿ ಮೇಲೆತ್ತಿ ಕಟ್ಟಿಕೊಂಡು, ಇಲ್ಲೇನ್ ಮಾಡಕತ್ತೀನಿ? ನನ್ನ ಕೋಣೆ ನಿಂಗೇನ್ ಕೆಲಸ? ಅವಳತ್ತ ಎರಡು ಹೆಜ್ಜೆ ಬೆಳೆಸಿದ. ಧೈರ್ಯದಲ್ಲಿ ಅವನೆದೆ ಮೇಲಿನ ಅಂಗಿ ಹಿಡಿದು ಜಗಳಕ್ಕೆ ನಿಲ್ಲುತ್ತಿದ್ದ ಶಾಂತಿಗೆ ಮೊದಲ ಬಾರಿ ರಾಮನನ್ನು ನೋಡಿ ಗಾಬರಿಯಾಗಿತ್ತು. ಮಾವ ಇಲ್ಲೇ ಇರೋಕ್ ಹೇಳಿದಾರೆ. ಇರೋಬರೋ ಧೈರ್ಯ ಒಗ್ಗೂಡಿಸಿದಳು. ಹ್ಞೂ, ಹೇಳ್ತಾನ ಹೇಳ್ತಾನ. ಅವ್ರಪ್ಪನ ಮನೆ ಗಂಟರ ಏನು ಹೊಕ್ಕತಿ? ನಿನ್ ಕಂಡ್ರನ ನಂಗೆ ಮೈ ಮೇಲೆ ಬೆಂಕಿ ಸುರ್ದಂಗೆ ಆಕತಿ. ಅಂಥದ್ರ ಜೊತೆಗಿರ್ಬೇಕನು? ನಡಿ ಹೊರ್ಯಾಕ್. ನೋಡ್ರಾಮ, ಇದು ನಾನು ಮೆಚ್ಚಿ ಆಗಿರೋ ಮದುವೆ ಅಲ್ಲ. ನನ್ನ ಮೇಲೆ ದ್ವೇಷ ಸಾಧಿಸಿ ಏನು ನಿಂಗೇನೂ ಸಿಗಲ್ಲ. ನಿನ್ನ ಪಾಡಿಗೆ ನೀನಿರು, ನನ್ನ ಪಾಡಿಗೆ ನಾನಿರ್ತೀನಿ. ಸುಮ್ಮನೆ ಕೂಗಿ ಕಿರ್ಚಿ ಮಾವನ ಹತ್ರ ಬೈಸ್ಕೋಬೇಡ. ತಿಳಿ ಹೇಳಿದ ಶಾಂತಿ ನೆಲಕ್ಕೆ ಚಾಪೆ ಎಸೆದಳು. ಹೌದು ಬಾರ್ಲೇ ಬಾ. ನಂಗಾದ್ರೂ ಬುದ್ಧಿ ಹೇಳಕ್ ಓಡೋಡ್ ಬರ್ತಿ. ಇದ ಕೆಲಸ ನಿಮ್ಮ ಮಾವನ ಹತ್ರ ಮಾಡಕ್ ಬರ್ಲಿಲ್ಲೇನು? ಬಂಗಾರದಂತ ನನ್ನ ಜೀವನ ನಿನ್ನ ಕೈ ಸಿಕ್ಕ ಹಳ್ಳ ಹಿಡ್ದತಿ. ಮದ್ವೆ ಜೀವನ ಅಂದ್ರೆ ಏನಂತ ನಾನು ತೋರಿಸ್ತೇನೆ ನಿಂಗ. ಮೈಗಿರ ಕೊಬ್ಬಿಳಿಸ್ತೇನೆ.
ನೀನಾಗ್ ನೀನ ಬ್ಯಾಡೋ ಯಪ್ಪಾ ನಂಗಿವ ಅನ್ನಂಗ್ ಮಾಡ್ಲಿಲ್ಲ ಅಂದ್ರ ನಾನ್ ನಾಗಪ್ಪನ್ ಮಗ ರಾಮನ ಅಲ್ಲ ನೋಡ್ಲೆ. ಅಬ್ಬರಿಸಿದ. ನೀನಾಗ್ ನೀನೇ ಬಂದ್ರೂ ನಾನ್ ನಿನ್ನ ಒಪ್ಪಲ್ಲ ರಾಮ, ತಲೆ ಕೆಡಿಸ್ಕೋಬೇಡ. ನಂಗೆ ನನ್ ಟೀಚರ್ ಕೆಲಸ ಅಷ್ಟೇ ಪ್ರಪಂಚ, ಬಾಕಿ ಏನೂ ಬೇಕಿಲ್ಲ ಎಂದ ಶಾಂತಿ ಮಲಗಿ ಒಂದು ಕೈಯಲ್ಲಿ ದೀಪ ಆರಿಸಿ ಬಿಟ್ಟಳು. ಅವಳ ಪ್ರಪಂಚದ ಮೇಲೆ ಅವನ ಸೇಡಿನ ಕಣ್ಣು ಬಿದ್ದಾಗಿತ್ತು. ಮುಂಜಾನೆ 5 ಗಂಟೆಗೆ ಮೇಲೆದ್ದ ಶಾಂತಿ ತಿಂಡಿ ಮಾಡಿಟ್ಟು ಮಧ್ಯಾಹ್ನಕ್ಕೆ ರೊಟ್ಟಿ ಮಾಡಿ ಇನ್ನೇನು ಶಾಲೆಗೆ ಹೋಗಲು ರೆಡಿಯಾಗಬೇಕೆನ್ನುವಾಗ ಎದ್ದು ಬಂದಳು ಸುಚಿತ್ರ. ಎಲ್ಗೊಂಟಿ? ಹಿತ್ಲಾಗಿರೋ ದನಮನಿ ಸಗಣಿ ನಿಮ್ಮಪ್ಪ ಬಂದು ಎತ್ತಾನ? ಹೋಗ್ ಹೋಗ್ ಸಗಣಿ ತಿಪ್ಪಿಗೆ ಹಾಕಿ ದನಗಳು ಹೊರಕಟ್ಟಿ ಮೇವು ಗೀವು ಹಾಕು. ಮೋಸ ಮಾಡಿ ಮದ್ವೆ ಆದ್ರ ಸಾಲ್ದು, ಹಂಗ ಬಾಳೆವ್ ಮಾಡೋಕು ಕಲಿಬೇಕು. ಕೊಂಕಾಡಿದ ಸುಚಿತ್ರ ಶಾಂತಿ ಮಾಡಿಟ್ಟ ಟೀ ಬಗ್ಗಿಸಿಕೊಂಡು ಹೋಗಿ ಜಗಲಿಗೆ ಕುಳಿತಳು. ತಲೆಯೆತ್ತಿ ಗಡಿಯಾರ ನೋಡಿದಳು ಶಾಂತಿ. ಅದಾಗಲೇ ಹೊತ್ತಾಗುತ್ತಿತ್ತು. ಸೀರೆ ಸೆರಗನ್ನು ಸೊಂಟಕ್ಕೆ ಸಿಕ್ಕಿಸಿ ಹಿತ್ತಲ ಕಡೆಗೆ ದಾಪುಗಾಲು ಹಾಕಿದವಳು ಕೆಲಸಕ್ಕೆ ಹೆದರುವ ಜಾಯಮಾನದವಳಲ್ಲ. ಮೊದಲ ಬಾರಿಯಾದರೂ ದನಗಳು ಅವಳಿಗೆ ತೊಂದರೆ ಕೊಡಲಿಲ್ಲ. ಆದರೆ ಹೋರಿಗಳನ್ನು ಕಟ್ಟುವಾಗ ಕೊಂಚ ಭಯವಾಗಿತ್ತವಳಿಗೆ. ಆದರೂ ಅಂಜದೆ ಹಾಕಿದ್ದ ಮೂಗುದಾರ ಹಿಡಿದು ಹೊರತಂದು ಕಟ್ಟುವಲ್ಲಿ ಯಶಸ್ವಿಯಾದಳು ಶಾಂತಿ. ಹೋರಿ ಅವಳಿಗೆ ಹಾಯಬಹುದೆಂದು ನಿದ್ದೆ ಬಿಟ್ಟು ಓಡಿ ಬಂದಿದ್ದ ರಾಮ ಅವಳು ಸಂಭಾಳಿಸಿದ ರೀತಿ ನೋಡಿ ಆಶ್ಚರ್ಯಗೊಂಡ. ಪೊರಕೆ ಕೈಗೆತ್ತಿಕೊಂಡ ಹುಡುಗಿ ಪಟಪಟನೆ ಗುಡಿಸಿ ಹೊರಕಟ್ಟಿದ್ದ ದನಗಳಿಗೆ ಮೇವು ನೀರಿಟ್ಟು ಸಗಣಿ ಹೊತ್ತು ತಿಪ್ಪೆ ಕಡೆ ಹೋಗುವಾಗ ಸೆಳೆಯಿತು ತಾಯಿ ಮನೆ. ಸಾವಿತ್ರಿ ಎದ್ದು ಮನೆಯ ಬಾಗಿಲಲ್ಲಿ ರಂಗೋಲಿ ಬಿಡಿಸುತ್ತಿದ್ದಳು. ದಿನವೂ ತಾನು ಮಾಡುತ್ತಿದ್ದ ಕೆಲಸವನ್ನು ತಾಯಿ ಮಾಡುತ್ತಿರುವುದು ಕಂಡು ಎದೆಯಲ್ಲಿ ನೋವಿನೆಳೆ. ಅತ್ತ ಮಗಳನ್ನು ನೋಡುತ್ತಿದ್ದ ತಾಯಿ ಸಂಕಟವೂ ಅದೇ. ನನ್ ಮಗಳು ಅದೆಷ್ಟು ಕಷ್ಟಪಡ್ಬೇಕೋ ಆ ಮನೇಲಿ, ತಾಯಿ ಎಲ್ಲವ್ವ ಕಾಪಾಡವ್ವ ಮನದಲ್ಲೇ ಬೇಡಿಕೊಂಡಳು ಸಾವಿತ್ರಿ. ಆತೇನ ಕೆಲ್ಸ ಸೊಸಿ ಮುದ್ದು? ವ್ಯಂಗ್ಯ ಮಾತು ಕೇಳಿಬಂದಾಗ ಶಾಂತಿ ತಿಪ್ಪೆ ಕಡೆ ಹೆಜ್ಜೆ ಬೆಳೆಸಿದರೆ ಸಾವಿತ್ರಿ ಎದ್ದು ಒಳನಡೆದರು. ರೀ, ಮಳಿ ಬೀಳಂಗೈತಿ, ಬಿತ್ತಾಕ್ ಅಣಿ ಮಾಡ್ಕೆಬಕು. ಈ ರಾಮ್ ನೋಡಿದ್ರ ಊರಾಗಿರೋರ್ ಹೊಲ ಉಳಾಕ್ ಹೊಂಟಾನ. ಮನಿ ಸೊಸಿ ಈಕಿ ದುಡ್ಮ್ಯಾಗ ನಮ್ ಹೊಟ್ಟಿ ತುಂಬದು ಅನ್ನಂಗ್ ಕೆಲ್ಸಕ್ ಹೊಂಟಾಳ. ಮನ್ಯಾಗಿರ ಕೆಲ್ಸ ಮಾಡಾರಾರ ಯಾರು? ಶಾಂತಿಯ ಕೆಲಸದ ಮೇಲೆ ಬಿದ್ದಿತ್ತು ಸುಜಾತಾಳ ಕೆಟ್ಟ ಕಣ್ಣು. ಪಕ್ಕದಲ್ಲಿ ಸೇರಿನಂತಹ ಲೋಟದಲ್ಲಿ ಚಹಾ ಕುಡಿಯುತ್ತಿದ್ದ ರಾಮ ಹೊರಡಲು ಅಣಿಯಾಗಿದ್ದ ಶಾಂತಿ ಕಡೆ ತೀಕ್ಷ್ಣ ನೋಟ ಬೀರಿದ. ಶಾಂತಿ ಶಾಂತವಾಗಿದ್ದಳು. ನನ್ ಸೊಸಿ ಪಾಠ ಹೇಳ ಟೀಚರ್ ಅದಾಳ. ಅದಾಕಿ ಕೆಲ್ಸ ಅಲ್ಲ, ಜಬದಾರಿ ಐತಿ. ಮನಿ ಕೆಲ್ಸ ಮಾಡಾಕ ಆಕಿನ ಬೇಕಾ? ಮನ್ಯಾಗಿರ ನೀವೆಲ್ಲ ಹೆಂಗಸ್ರಲ್ಲನು? ಶಾಂತಿ, ನೀ ನಡೀವ ಶಾಲಿಗೆ. ಲೇ ರಾಮ, ಹೋಗಾಕಿನ್ ಬಿಟ್ಬಾ ಅಲ್ಲಿದ್ ಮಟ. ಒಂದೇ ಏಟಿಗೆ ಎಲ್ಲವನ್ನೂ ತಲೆಕೆಳಗೆ ಮಾಡಿದ ನಾಗಪ್ಪ ರಾಮನಿಗೆ ಇನ್ನೊಂದು ಕೆಲಸ ಹೇಳಿ ಪುನಃ ಕೋಪ ತರಿಸಿದ್ದರು. ವ್ಯಾನಿಟಿ ಹೆಗಲಿಗೇರಿಸಿಕೊಂಡ ಶಾಂತಿ, ಪರ್ವಾಗಿಲ್ಲ ಮಾವ, ನಾನು ನಡ್ಕೊಂಡು ಹೋಗ್ತೀನಿ ಎಂದು ಹೊರ ಹೆಜ್ಜೆ ಇಟ್ಟಳು. ನಮ್ಮನಿ ಸೊಸಿ ಅದಿ ನೀನು, ಈ ದಂಡ್ಪಿಂಡ್ ನನ್ ಮಗನ್ ಕಟ್ಗೆಂದಿ. ಮನ್ಯಾಗ ಕುತ್ಕಂಡ್ ಕೆಲ್ಸರ ಏನೈತಿ ಇವ್ನಿಗೆ? ಬಿಟ್ಟು ಬರ್ತಾನ ತಡಿ. ಲೇ ರಾಮ, ನಡಿ ನಡಿ ಜಲ್ದಿ. ಅವಸರಿಸಿದ ತಂದೆಗೆ ಮನದಲ್ಲೇ ಶಪಿಸುತ್ತಾ ಲುಂಗಿ ಮೇಲೆತ್ತಿ ಕಟ್ಟಿಕೊಂಡ ರಾಮ ಅಂಗಳಕ್ಕೆ ಬಂದು ನಿಂತ.
ಲೇ ಬಾಗಿ, ಮುಂದಿನ ತಿಂಗಳು ನಿಂದು ಮದ್ವೆ ಅಂತ ಹುಷಾರಾಗಿರೇ, ಇಲ್ಲಾಂದ್ರ ಕೆಟ್ಟ ಕಣ್ಣು ಬೀಳ್ತವು. ಲೇ ರಾಣಿ, ಓದಿದ್ದು ಊರು ಉದ್ಧಾರ ಮಾಡಿದ್ ಸಾಕು, ಹೋಗ್ ಲಗ್ನ ಆಗು. ಏಟ್ ಓದಿದ್ರು ಮುಸ್ರಿ ತೊಳೆಯೋದ್ ತಪ್ಪಲ್ಲ ಹೋಗು. ನಡುರಸ್ತೆಯಲ್ಲಿ ಬೈಕ್ ನಿಲ್ಲಿಸಿದ ರಾಮ ತನ್ನ ಹಳೇ ಚಾಳಿಯಂತೆ ಕಾಲೇಜು ಹುಡುಗಿಯರನ್ನು ರೇಗಿಸುತ್ತಿದ್ದ. ಪಕ್ಕದಲ್ಲಿ ಹೆಂಡತಿ ಶಾಂತಿ ಇರುವಿಕೆ ಅವನನ್ನು ಕೊಂಚ ಕೂಡ ಬದಲಿಸಿರಲಿಲ್ಲ. ಅತ್ತಿತ್ತ ಕಣ್ಣಾಡಿಸಿದ ಶಾಂತಿ ಕೈಗಡಿಯಾರ ನೋಡಿಕೊಂಡಳು. ಅದಾಗಲೇ ಹೊತ್ತಾಗಿತ್ತು. ನಡೆದುಕೊಂಡು ಹೋದರೆ ತಡವಾಗುತ್ತದೆ. ಏನು ಮಾಡುವುದೆಂದು ತೋಚದೆ ಅಸಹಾಯಕತೆಯಲ್ಲಿ ರಾಮನ ಮುಖ ನೋಡಿದಳು. ಅವನೋ ಬರುವ ಹುಡುಗಿಯರನ್ನು ಕಣ್ಣರಳಿಸಿ ಮಿಕಿ ಮಿಕಿ ನೋಡುತ್ತಿದ್ದ. ಲಂಗ ದಾವಣಿ ಎತ್ತಾಗೋಯ್ತ್ರಿ ಕಾಲೇಜ್ ಹುಡ್ಗೀರ, ತೋಳು ಇಲ್ಲದ ಜಾಕೀಟ್ ಹಾಕಂಡ್ ಕಾಲೇಜ್ಗೆ ಹೋಗ್ತೀರಾ. ಅವನ ಕರ್ಕಶ ಧ್ವನಿಯಲ್ಲಿ ಕೇಳಿ ಬಂದ ಹಾಡಿಗೆ ಓಡಾಡುತ್ತಿದ್ದ ಕಾಲೇಜು ಹುಡುಗಿಯರು ಕಿವಿ ಮುಚ್ಚಿಕೊಂಡರು. ಅತ್ತ ಶಾಂತಿಯ ತಾಳ್ಮೆಯೂ ಮುಗಿದಿತ್ತು. ರಾಮ, ನಂಗೆ ಹೊತ್ತಾಗ್ತಿದೆ, ಬರ್ತೀಯೋ ಇಲ್ಲ ನಾನು ಹೋಗ್ಲೋ? ಗದರಿದಳು. ನನ್ ದಾರಿ ಕಾಯಂತ ಯಾವನ್ ಹೇಳ್ದವ ನಿಂಗೆ? ಇಲ್ಲಿರೋ ಹುಡುಗಿರು ಹೋಗೋ ಮಟ ನಾನು ಇಲ್ಲಿಂದ ಮಿಸ್ಕಾಡಲ್ಲ. ಹೊತ್ತಾಗಿದ್ರು ಓಡ್ಕೆಂದು ಹೋಗು, ಇಲ್ಲಾಂದ್ರೆ ಹಾರ್ಕೆಂದು ಹೋಗು. ಬೈಕಿಗೆ ಬೆನ್ನೂರಿ ಆರಾಮಾಗಿ ನಿಂತುಬಿಟ್ಟ. ಚಡಪಡಿಸುತ್ತಿದ್ದ ಶಾಂತಿಗೆ ಏನು ಮಾಡುವುದೆಂದು ತಿಳಿಯಲಿಲ್ಲ. ಲೇ ಸುಭದ್ರಿ ಕೆಂಪಿ, ನಿಂಗೆ ನಿಂಗೆ ಹಣ್ಕಾಯಿ ಇಟ್ರಂತ ಏನಂತಾನ ನಿನ್ ಮದ್ವೆ ಆಗವ? ಅವ ಕೈ ಕೊಟ್ರ ನಂಗೇಳ, ನಾ ಖಾಲಿ ಕುಂತನಿ ಎಂದಾಗ ಕೆಂಪಿಗೆ ಕೋಪವೇ ಬಂದಿತ್ತು. ಆದರೆ ರಾಮನಿಗೆ ಬೈಯುವ ಧೈರ್ಯವಿರಲಿಲ್ಲ. ಶಾಂತಕ್ಕ, ನಿನ್ ಗಂಡನ್ ಸ್ವಲ್ಪ ಹದ್ಬಸ್ತಾಗಿಟ್ಕ. ಹಿಂಗ ಮಾಡಿದ್ರ ನಿನ್ ಗಂಡನ ಒಂದಿನ ಊರ್ ಜನರ ಕೈಯಾಗ ಹೊಡ್ಸ್ಕೊಂತಾನ. ಗದರಿದ ಕೆಂಪಿ ಮುನ್ನಡೆದಳು. ಅವಳ ಮಾತು ಕೇಳಿ ರಾಮನ ಕಡೆ ಕೆಂಗಣ್ಣು ಬೀರಿದ ಶಾಂತಿ, ಲಾಸ್ಟ್ ಕೇಳ್ತಾ ಇದ್ದೀನಿ, ಬರ್ತೀಯೋ ಇಲ್ವೋ? ಬರಲ್ಲ. ಎದೆಯ ಮೇಲೆ ಕೈಕಟ್ಟಿ ನಿಂತ ರಾಮ ಗತ್ತಿನಲ್ಲಿ ಒಂದು ಕಾಲು ಕುಣಿಸುತ್ತಿದ್ದ. ಸಿಟ್ಟಿಗೆದ್ದ ಶಾಂತಿ ಅವನ ಬೈಕನ್ನು ಹಿಂದಕ್ಕೆ ತಳ್ಳಿಬಿಟ್ಟಳು. ಲೇ ಸೊಣಕ್ಲಿ, ಎಟ್ಲೆ ಸೊಕ್ಕು ನಿನ್ಗ, ನನ್ ಗಾಡಿನ ದಬ್ತೀಯ? ಅದೆಂಗ್ ಶಾಲ್ಗೊಕ್ಕಿಯ ಹೋಗ ನೋಡ್ತನಿ. ಗರಡುಗಂಬದಂತೆ ನಿಂತ ರಾಮ ಮಿಸುಕಾಡಲಿಲ್ಲ. ಆಯ್ತು, ನೀನು ಹೋಗೋದ್ ಬೇಡ, ನಾನು ಹೋಗಲ್ಲ ಎಂದ ಶಾಂತಿ ಬೈಕ್ ಕೀ ತೆಗೆದುಕೊಂಡಳು. ಒಳ್ಳೆ ಮಾತ ಕೀತತ, ಇಲ್ಲಾಂದ್ರ ನೀನೇನಾಕಿಯ ನಂಗ ಗೊತ್ತಿಲ್ಲ ನೋಡು. ಹುಬ್ಬುಗಂಟಿಕ್ಕಿ ಅವಳನ್ನು ಸಮೀಪಿಸುತ್ತಿದ್ದ ರಾಮ ತನಗಲ್ಲವೆಂಬಂತೆ ಕೈಕಟ್ಟಿ ನಿಂತಳು ಶಾಂತಿ. ಶಾಂತಿ ಹೆಸರಿಡಿದು ಗದರಿದ. ಕೀ ತಂಬ ಬಿಟ್ಟು ಬರ್ತನಿ. ಸೋಲೊಪ್ಪಿಕೊಂಡ ರಾಮ ಕೈಚಾಚಿದ. ಏನೊಂದು ಮಾತನಾಡದೆ ಕೀ ವಾಪಸ್ ಕೊಟ್ಟಳು ಶಾಂತಿ. ಬಿದ್ದ ಬೈಕ್ ಎತ್ತಿ ಸರಿಯಾಗಿ ನಿಲ್ಲಿಸಿದವನು, ವಾಪಸ್ ಬಾರ್ಲೆ ನೀನು, ಐತ್ ನಿನಗ ಎನ್ನುತ್ತಲೇ ಗಾಡಿ ಸ್ಟಾರ್ಟ್ ಮಾಡಿದ. ಗಂಡ್ಸತ್ ಹೆಣ್ಣಿಗೆ ಲಗ್ನ ಮಾಡೀವಿ ಅಂತ ಊರ ಆಡ್ಕೆಂತತ್ ನಮ್ಮನ್ನ. ಊರ್ ಜನರ ಬಾಯಿಗೆ ಸಿಕ್ ನನ್ನ ಬಾಳೆವು ಕೆಟ್ಟ ಕ್ಯಾರ ಹಿಡ್ದತೋ ಯಪ್ಪ. ನನ್ನ ಮಾನ ಮರ್ವಾದಿನ ತಿಪ್ಪಿ ಮ್ಯಾಲಿಟ್ ದಾನ ಮಾಡ್ಬಿಟ್ಟ ಈ ಗಂಡ.
ಜನಗಳ ಮಾತಿಗೆ ರೋಸಿ ಹೋಗಿದ್ದ ಸುಜಾತ ಅಂಗಳದಲ್ಲಿ ನಿಂತು ಸಾವಿತ್ರಿಗೆ ಕೇಳುವಂತೆ ಗೊಣಗುತ್ತಿದ್ದಳು. ಒಳಗಿದ್ದ ಸಾವಿತ್ರಿ ಹಾಗೂ ಬಸಪ್ಪನಿಗೆ ಒಂದು ರೀತಿಯ ಸಂಕಟ. ಹೆಣ್ಣಿಗೆ ಮದುವೆ ಒಮ್ಮೆ ಆದರೆ ಮಾತ್ರ ಚಂದವೆನಿಸಿಬಿಟ್ಟಿತು. ಅವಳ ರಾಗ ಕೇಳಲಾಗದೆ ಹೊರಬಂದ ಸಾವಿತ್ರಿ, ಅತ್ತಿಗೆಮ್ಮ, ಊರ್ ಜನರ ಮಾತಿಗೆ ಮಣಿ ಹಾಕ್ಯಂತ ಹೋದ್ರ ಬಾಳೆ ಮಾಡಕ್ಕಾಗಂಗಿಲ್ಲ. ಅಂಗಳದಾಗ ನಿಂತು ಯಾಕೆ ಹಾಳ್ಗರೀತಿ, ಒಳನಡಿ ಎಂದು ಬಿಟ್ಟಳು. ಅವಳ ಒಂದೇ ಒಂದು ಎದುರುತ್ತರಕ್ಕೆ ಕಾಯುತ್ತಿದ್ದ ಸುಜಾತ ಶುರು ಮಾಡಿಕೊಂಡೇ ಬಿಟ್ಟಳು. ಹೌದವ್ವ ಹೌದು, ನಾನು ಅಂಗಳದಾಗ ನಿಂತು ಹಾಳ್ಗರಕತ್ತೀನಿ. ನೀನು ನಿನ್ನ ಮಗಳು ನನ್ನ ಮಗನ ಬಾಳೆನ ಹಾಳು ಮಾಡಿಟ್ಟಿರಿ. ಊರ್ ಕ್ವಾಣ್ ಬೆಳ್ದಂಗೆ ಬೆಳ್ಕಂದಿರಕಿ ಸ್ವಾದ ಸೊನ್ನೆ ಅಂದ್ರೆ ಏನಂತನ ಗೊತ್ತಿಲ್ಲ ನಿನ್ನ ಮಗಳಿಗೆ. ಅಂತಕಿನ್ ತಂದು ನನ್ನ ಮಗನಿಗೆ ಗಂಟು ಹಾಕಿ ಈಗ ನನಗೆ ಆಚಾರ ಹೇಳಕ್ ಬರಕತ್ತೀಯೇನ? ನಿಮ್ಮ ಅಣ್ಣಗೆ ಅದೇನು ಮಾಟ ಮಾಡ್ಸಿಯೋ ಏನ, ನನ್ನ ಮಾತ ಕೇಳುವಲ್ಲ. ಧ್ವನಿ ಇನ್ನೂ ಜೋರಾಯಿತು. ಅವಳಿಗೆ ಜೊತೆಯಾದರು ಸುಚಿತ್ರ ಹಾಗೂ ಮುನಿಯಮ್ಮ. ಅಯ್ಯ ಬಿಡಕ್ಕ, ಯಾಕೆ ಕೂಗಾಡ್ತಿ, ಇವಕ್ಕೆ ಏಟ್ ಹೇಳಿದ್ರು ಆಟ ಐತಿ. ಮಾನ್ಗೆಟ್ಟವು, ಊರೂರ್ ಮೇದ್ ಎಮ್ಮಿನ್ ತಂದು ನಮ್ಮ ರಾಮನ ಕುತ್ತಿಗೆ ಗಂಟು ಹಾಕ್ಯಾರ ಎಂದ ಸುಚಿತ್ರ ಮಾತಿನ ತಾಳ್ಮೆ ಕಳೆದುಕೊಂಡಳು ಸಾವಿತ್ರಿ. ಏನ ಅಂದಿ? ನನ್ನ ಮಗಳು ಊರ್ ಮೇದ ಎಮ್ಮೆ ಅದಾಳ? ಹಂಗಾರೆ ನೀನೇನದಿ? ನಿನ್ ಗಂಡ ನೀ ಒಲ್ಲೆ ಅಂತ ಓಡೋಗ್ಯಾನ, ಅಂಥದ್ದು ನೀನೇನು ಮಾಡಿದ್ದಿ? ನನ್ನ ಶಾಂತಿ ಗಂಡ ಮದುವೆ ಆಗಿರೋ ದಿನಾನ ಸತ್ತಾನ. ಅವತ್ತಿಂದ ಇವತ್ತಿನ ಮಟ ನನ್ನ ಮಗಳು ನನ್ನ ಮನ್ಯಾಗ ಅದಾಳ. ನೀವು ಅವ್ವ ಮಗಳು ಊರ್ ಬಿಟ್ಟು ಬಂದರು. ಈಗಿರೋದು ನನ್ನ ಮಗಳು ಗಂಡನ ಮನ್ಯಾಗ ಅನ್ನೋದು ಮರಿಬ್ಯಾಡ್ರಿ. ನೀವು ಒಪ್ಪಿದ್ರು ಒಪ್ಪಿಲ್ಲ ಅಂದ್ರು ಆಕಿ ರಾಮನ್ ಹೆಂಡ್ತಿನ ಅದಾಳ. ನನ್ನ ಅಣ್ಣನ ಮನೆ ಸೊಸಿ ಅದಾಳ. ತಾಕತ್ತಿದ್ರ ಆಕಿನ ಹೊರಗಟ್ರಿ ನೋಡ್ತಾನೆ. ನೆಟ್ಟಗೆ ಬಾಳೆ ಮಾಡಕ್ ತಿಕ್ಕಣಿಲ್ಲ ನನ್ನ ಮಗಳಿಗೆ ಅಂತಾರ. ಇವ್ರ ವಂಶ ನಿರ್ವಂಶ ಆಗ್ಲಿ. ಅರಚಿಕೊಂಡ ಸಾವಿತ್ರಿ ಜಾರಿದ ಕಣ್ಣೀರೊರೆಸಿಕೊಂಡಳು. ಇವರ ಧ್ವನಿ ಕೇಳಿ ಅದಾಗಲೇ ಸುತ್ತಮುತ್ತ ಜನ ಸೇರಿದ್ದರು. ಇವಕ್ಕೇನ ಬಂದತಿ, ಹಗ್ಲು ಮುಗ್ಲು ಬರೀ ನ್ಯಾಯ ಮಾಡ್ತಾ ನಿಂತಿರ್ತವು ಗೊಣಗುತ್ತಾ ಹಣೆ ತಟ್ಟಿಕೊಂಡರು ಕೆಲವರು. ಹೊರಬಂದ ಬಸಪ್ಪ ಸಾವಿತ್ರಿಗೆ ಸಮಾಧಾನ ಹೇಳಿ ಒಳಕರೆದುಕೊಂಡು ಹೋದರೆ ಎದುರಿದ್ದ ಮೂರು ಹೆಂಗಳೆಯರು ರೋಷದಲ್ಲಿ ಬುಸುಗುಡುತ್ತಿದ್ದರು. ಲಗ್ನಾಗಿ ಬರೀ 2 ದಿನ ಆಗಿಲ್ಲ, ಸೊಸಿ ಅಂತ ಗಂಡಂತ, ಯವ್ವ ಯವ್ವ ಏನೇನು ಅಂದ್ಬಿಟ್ಲಿಕ್ಕಿ. ಸುಜಾತಾಳ ಉರಿಯುವ ಹೊಟ್ಟೆಗೆ ಇನ್ನಷ್ಟು ಬೆಂಕಿ ಸುರಿದಳು ಸುಚಿತ್ರ. ಹಲ್ಲು ಕಚ್ಚಿ ಕೋಪ ನುಂಗಿಕೊಂಡ ಸುಜಾತ ಎಲ್ಲವನ್ನೂ ಶಾಂತಿ ಮೇಲೆ ತೀರಿಸಿಕೊಳ್ಳುವ ಹುನ್ನಾರ ಹೂಡಿದ್ದಳು. ಅನ್ಯಮನಸ್ಕಳಾಗಿದ್ದ ಶಾಂತಿ ಸಂಜೆ ತರಗತಿ ಮುಗಿಸಿ ಬರುವಾಗ ತುಸು ಚೇತರಿಸಿಕೊಂಡಿದ್ದಳು. ಮಕ್ಕಳೊಂದಿಗೆ ಬೆರೆತ ಮನಸ್ಸು ಸಮಾಧಾನವಾಗಿತ್ತು. ಊರು ಪ್ರವೇಶಿಸುವಾಗ ಎಂದಿನಂತೆ ಜೊತೆಯಾದರು ಕಾಲೇಜು ಹುಡುಗಿಯರು. ಅವರೊಂದಿಗೆ ಹರಟುತ್ತಾ ಬರುತ್ತಿದ್ದವಳು ಕೊಂಚ ಸಮಯ ತನ್ನ ಮದುವೆಯಾಗಿದೆ ಎಂಬುದನ್ನೇ ಮರೆತಿದ್ದಳು. ತುಸು ದೂರ ಕ್ರಮಿಸಿ ಬಂದಾಗ ಅವರ ಹಿಂದಿದ್ದ ಹೆಂಗಳೆಯರೆಲ್ಲ ಇದ್ದಕ್ಕಿದ್ದಂತೆ ಓಡತೊಡಗಿದರು. ಏನಾಯಿತೆಂದು ತಿರುಗಿ ನೋಡಿದರೆ ರೊಚ್ಚಿಗೆದ್ದ ಹೋರಿಯೊಂದು ಅವರನ್ನು ಅಟ್ಟಿಸಿಕೊಂಡು ಬರುತ್ತಿತ್ತು. ಯಾರ ಹೊಟ್ಟಿ ಹಬ್ಬ ಮಾಡಕತ್ಯಾರ ಕಾಣ್ತತಿ, ಓಡ್ರಿ ಓಡ್ರಿ ಎನ್ನುತ್ತಿದ್ದರು ಹೆಂಗಸರು. ಮುಂಜಾನೆ ಮನೆಯ ಹೋರಿಯನ್ನು ಸಂಭಾಳಿಸಿದ್ದ ಶಾಂತಿ ಕೊಂಚ ಧೈರ್ಯ ಮಾಡಿಕೊಂಡು ಅದು ಹೋಗಲು ದಾರಿ ಬಿಟ್ಟು ಸೈಡಿಗೆ ನಿಂತಳು. ಅಯ್ಯೋ ಅಕ್ಕ, ಅದು ಹಾಯಾಕ್ ಬರಕತೈತಿ, ಓಡ ಯವ್ವ ಎಂದಳೊಬ್ಬಳು. ಮೂಕ ಪ್ರಾಣಿಯನ್ನು ಅಮಾನುಷ್ಯವಾಗಿ ನಡೆಸಿಕೊಳ್ಳುವ ಹುಡುಗರ ಹಿಂಡೊಂದು ಆ ಹೋರಿಯ ಹಿಂದೆಯೇ ಬರುತ್ತಿತ್ತು. ನೋಡು ನೋಡುತ್ತಿದ್ದಂತೆ ಗಾಬರಿಯಲ್ಲಿದ್ದ ಹೋರಿ ಶಾಂತಿಯ ಕಡೆ ನುಗ್ಗಿ ಅವಳನ್ನು ಬಲವಾಗಿ ತಿವಿದುಕೊಂಡು ಮುನ್ನುಗ್ಗಿತು. ರಸ್ತೆಯ ಅಂಚಿನಲ್ಲಿದ್ದ ಶಾಂತಿ ಅದರ ಹೊಡೆತಕ್ಕೆ ತತ್ತರಿಸಿ ಇಳಿಜಾರಿನತ್ತ ಉರುಳಿ ಹೋದಳು. ಆದರೆ ಯಾರೊಬ್ಬರೂ ಸಹಾಯಕ್ಕೆ ಬರಲಿಲ್ಲ. ಎಲ್ಲರೂ ಹೋರಿಯ ಬೆನ್ನಿಗೆ ಓಡುವವರೇ ಆಗಿದ್ದರು. ಉರುಳಿ ಹೋಗಿದ್ದ ಶಾಂತಿಯ ವ್ಯಾನಿಟಿ ಬ್ಯಾಗ್ ಹಾಗೂ ಪುಸ್ತಕ ದಿಕ್ಕಿಗೊಂದು ಬಿದ್ದಿದ್ದವು. ಮೈ ಕೈ ತರಚಿ ಹೋಗಿತ್ತು. ಚಿಕ್ಕ ಕಲ್ಲೊಂದು ಹಣೆಗೆ ಹೊಕ್ಕು ತುಸು ನೆತ್ತರನ್ನೂ ಹೊರತರಿಸಿತ್ತು. ಅವಳ ಪುಣ್ಯವೆಂದರೆ ಹೋರಿಯ ಕೊಂಬು ನಾಟಿರಲಿಲ್ಲ. ನೋವಲ್ಲಿ ಮುಖ ಕಿವುಚುತ್ತ ಸುಧಾರಿಸಿಕೊಂಡು ಮೇಲೆದ್ದವಳ ಮುಂದೆ ವ್ಯಾನಿಟಿ ಹಾಗೂ ಪುಸ್ತಕ ಹಿಡಿಯಿತೊಂದು ಕೈ.